ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ಮೇ ಮಾಸದಲ್ಲಿ ಆಗಲಿರುವಂತಹ ಬೃಹಸ್ಪತಿ ಗ್ರಹದ ಸಂಚಾರದ ಬದಲಾವಣೆಯಿಂದ ಈ ಗುರುಗ್ರಹವು ದ್ವಾದಶ ರಾಶಿಗಳಿಗೆ ಯಾವ ಶುಭ ಫಲಗಳು ಕೊಡ್ತಾ ಇದೆ ಅನ್ನುವಂತಹ ವಿಷಯಗಳನ್ನು ಸಂಪೂರ್ಣವಾಗಿ ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಸಹಜ ಸಿದ್ಧವಾಗಿ ಶುಭಗ್ರಹ ಆಗಿರುವಂತಹ ಗುರುಗ್ರಹವು ಮುಖ್ಯವಾಗಿ ಈ ಜಾತಕರಿಗೆ ಆಯಾ ಭಾವಫಲಗಳ ಮೇಲೆ ಲಗ್ನದಲ್ಲಾಗಿರಬಹುದು ಅಥವಾ ಜಾತಕ ಚಕ್ರದಲ್ಲಿ ಇರುವಂತಹ ಭಾವಗಳಲ್ಲಿ ಸಂಚಾರವನ್ನು ಮಾಡುತ್ತಾ ಶುಭ ವಿಷಯಗಳಲ್ಲಿ ಶುಭ ಫಲಗಳನ್ನು ನೀಡುತ್ತಾ ಕೆಲವೊಮ್ಮೆ ಆಲಸ್ಯವನ್ನು, ವಿಳಂಬತೆಯನ್ನು, ಆತಂಕಗಳನ್ನು ಮಾತ್ರ ಸೃಷ್ಟಿ ಮಾಡ್ತಾರೆ. ಯಾವುದೇ ಕೆಟ್ಟ ಫಲಗಳನ್ನು, ದುಷ್ಪರಿಣಾಮಗಳನ್ನು ಗುರುಗ್ರಹವು ನೀಡುವುದಿಲ್ಲ ಅನ್ನುವಂತಹ ವಿಷಯಗಳನ್ನು ನೀವು ಗುರುತಿಡಬೇಕಾಗಿರುತ್ತೆ. ಮೇ 15ರಂದು ವೃಷಭ ರಾಶಿಯಿಂದ ಈ ಮಿಥುನ ರಾಶಿಗೆ ತನ್ನ ಸಂಚಾರವನ್ನು ಬದಲಾಯಿಸುತ್ತಾ ಗುರುಗ್ರಹವು ದ್ವಾದಶ ರಾಶಿಗಳಿಗೆ ಭಾವಫಲಗಳನ್ನು ನೀಡ್ತಾ ಇರ್ತಾರೆ. ಸಾತ್ವಿಕವಾಗಿ ದೇವಾನುದೇವತೆಗಳಿಗೆ ಗುರು ಆಗಿರುವಂತಹ ಬೃಹಸ್ಪತಿ ಗ್ರಹವು ಈ ಸಾಮಾನ್ಯ ಜಾತಕರ ಮೇಲೆ, ಈ ಜನಗರ ಮೇಲೆ ಯಾವ ರೀತಿ ಶುಭ ಫಲಗಳು ಕೊಡುತ್ತೆ ಅನ್ನುವಂತಹ ವಿಷಯ ನೋಡುವುದಾದರೆ, ಧರ್ಮಕ್ಕೆ, ಪ್ರಾಮಾಣಿಕತೆಗೆ, ಜ್ಞಾನಕ್ಕೆ, ವಿದ್ಯಾ ಅವಕಾಶಗಳಿಗೆ, ವೈವಾಹಿಕ ಜೀವನದಲ್ಲಿ ಅತ್ಯುತ್ತಮ ಸಂಬಂಧಗಳನ್ನು ಗಳಿಸುವುದಕ್ಕೆ, ಆರೋಗ್ಯವನ್ನು ನೀಡುವುದಕ್ಕೆ, ಸನ್ಮಾರ್ಗವನ್ನು ತೋರಿಸುವುದಕ್ಕೆ, ಸಂತಾನಕಾರಕ ಆಗಿರುವಂತಹ, ಸಂಪತ್ತಿಗೆ ಅಧಿನಾಯಕ ಆಗಿರುವಂತಹ ಗುರು ಮಹಾಶಯ ಮುಖ್ಯವಾಗಿ ಈ ಕಟಕ ರಾಶಿಗೆ ಬಂದಾಗ ಉಚ್ಚ ಸ್ಥಿತಿಯನ್ನು ಹೊಂದುತ್ತಾರೆ. ಮಕರ ರಾಶಿಯಲ್ಲಿ ಇವರು ಬಲಹೀನವಾಗ್ತಾರೆ. ಮುಖ್ಯವಾಗಿ ಗುರುಗ್ರಹವು ಈ 5 ಪಂಚಮ ಸ್ಥಾನ, ಭಾಗ್ಯಸ್ಥಾನ ಮತ್ತು ಸಪ್ತಮ ಸ್ಥಾನದಲ್ಲಿ ಇವರ ದೃಷ್ಟಿ ಅನ್ನುವುದು ಇರುತ್ತೆ. ಮುಖ್ಯವಾಗಿ ಈ ಅದ್ಭುತವಾಗಿರುವಂತಹ ಫಲಗಳನ್ನು ಕೊಡುವಂತಹ ಬೃಹಸ್ಪತಿ ಗ್ರಹವು ಮುಖ್ಯವಾಗಿ ಕನ್ಯಾ ರಾಶಿ ಜಾತಕರಿಗೆ ಈ ಮೇ 15ರಿಂದ ಯಾವ ರೀತಿ ಶುಭ ಫಲಗಳನ್ನು ನೀಡ್ತಾ ಇದ್ದಾರೆ ಅನ್ನುವಂತಹ ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಕನ್ಯಾ ರಾಶಿಯಲ್ಲಿ ಉತ್ತರ, ಹಸ್ತ, ಚಿತ್ತ ನಕ್ಷತ್ರದಲ್ಲಿ ಜನಿಸಿದವರು ಕನ್ಯಾ ರಾಶಿಗೆ ಸೇರುತ್ತಾರೆ. ಈ ರಾಶ್ಯಾಧಿಪತಿ ಬುಧ ಆಗಿರುವುದರಿಂದ ಗುರು ಕಾರಕತ್ವ ಯಾವ ರೀತಿ ಇರುತ್ತೆ ಅನ್ನುವುದನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಪ್ರಸ್ತುತ ಈಗ ನಡೀತಾ ಇರುವಂತಹ ಸಂದರ್ಭದಲ್ಲಿ ಭಾಗ್ಯಸ್ಥಾನದಲ್ಲಿ 9ನೇ ಮನೆಯಲ್ಲಿ ಕನ್ಯಾ ರಾಶಿಯವರಿಗೆ ಸಂಚಾರವನ್ನು ಮಾಡುತ್ತಾ ಅದ್ಭುತ ಫಲಗಳನ್ನು ನೀಡ್ತಾ ಇದ್ದಾರೆ ಗುರು ಮಹಾಶಯ. ಆದರೆ ಮೇ 15ರಿಂದ ದಶಮ ಭಾವದಲ್ಲಿ ಸಂಚಾರವನ್ನು ಮಾಡುತ್ತಾ ಮುಖ್ಯವಾಗಿ ಕನ್ಯಾ ರಾಶಿ ಜಾತಕರಿಗೆ ಅವರು ಮಾಡುವಂತಹ ವೃತ್ತಿ ಉದ್ಯೋಗ ಮತ್ತು ಈ ಹೊರಗಡೆ ಸಮಾಜದಲ್ಲಿ ಇವರಿಗೆ ಸಿಗುವಂತಹ ಒಂದು ಗೌರವ, ಕೀರ್ತಿ, ಪ್ರತಿಷ್ಠೆ ಮತ್ತು ಹಣಕಾಸಿನ ವಿಷಯಗಳಲ್ಲಿ ಮತ್ತು ಲಾಭಗಳಲ್ಲಿ ಈ ಗುರು ಪ್ರಭಾವ ಅನ್ನುವುದು ಅತ್ಯುತ್ತಮವಾಗಿ ಕನ್ಯಾ ರಾಶಿಯವರಿಗೆ ತನ್ನ ಫಲಗಳನ್ನು ನೀಡುತ್ತಾ ಇರ್ತಾರೆ. ಇವರಿಗೆ ಮುಖ್ಯವಾಗಿ ಈ ದಶಮ ಭಾವದಲ್ಲಿ ಗುರು ಸಂಚಾರ ಅನ್ನುವುದು ಕನ್ಯಾ ರಾಶಿಯವರಿಗೆ ಸಾಕಷ್ಟು ಆತ್ಮವಿಶ್ವಾಸವನ್ನು, ಧೈರ್ಯವನ್ನು ಮತ್ತು ಗಳಿಸಿರುವಂತಹ ಹಣವನ್ನು ಉಳಿತಾಯ ಹೂಡಿಕೆಗಳು ಮಾಡುವಂತಹ ಒಂದು ಸಾಮರ್ಥ್ಯವನ್ನು, ಅವಕಾಶಗಳನ್ನು ಈ ಕರುಣಿಸ್ತಾರೆ ಗುರು ಮಹಾಶಯ. ಇವರಿಗೆ ವಿವಿಧ ಮಾರ್ಗಗಳ ಮುಖಾಂತರ ಈ ಅವಧಿಯಲ್ಲಿ ಧನಾಗಮನವು ಉತ್ತಮವಾಗಿ ಇವರ ಕೈಗೆ ಸೇರುತ್ತೆ. ಮುಖ್ಯವಾಗಿ ಇವರು ಮಾಡುವಂತಹ ವೃತ್ತಿ ಉದ್ಯೋಗಗಳಲ್ಲಿ ಸಾಕಷ್ಟು ವೃದ್ಧಿಯನ್ನು ಕಾಣುತ್ತಾ ಉದ್ಯೋಗದಲ್ಲಿ ಈ ಪದೋನ್ನತಿಗಳು ಅಂದರೆ ಪ್ರಮೋಷನ್ ಸಿಗುವುದು ಮತ್ತು ವ್ಯಾಪಾರ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಅದ್ಭುತವಾದಂತಹ ಲಾಭಗಳನ್ನು ಪಡೆದು ತಮ್ಮ ವ್ಯಾಪಾರವನ್ನು ವಿಸ್ತರಣೆ ಮಾಡಲು ಮತ್ತಷ್ಟು ಲಾಭಗಳನ್ನು ಪಡೆಯಲು ಗುರು ಮಹಾಶಯ ಕನ್ಯಾ ರಾಶಿಯವರಿಗೆ ಅದ್ಭುತವಾಗಿ ಯೋಗಕಾರಕನಾಗಿರುತ್ತಾರೆ. ಇನ್ನು ವಿದ್ಯಾಕ್ಷೇತ್ರದಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆ, ಅಲ್ಲಿ ವೃತ್ತಿ ಶಿಕ್ಷಣೆಯನ್ನು ನೀಡ್ತಾ ಇರುವಂತಹ ಶಿಕ್ಷಕರಿಗೆ ಅದ್ಭುತವಾದಂತಹ ಕಾಲ ಅಂತಲೇ ಹೇಳ್ಬೋದು. ಉತ್ತಮ ವಿದ್ಯಾಲಯಗಳಲ್ಲಿ ಸೀಟು ದೊರೆಯುವುದು ಮತ್ತು ಇವರು ಅತ್ಯುತ್ತಮ ಅಂಕಗಳಿಂದ ಈ ಪರೀಕ್ಷೆಗಳಲ್ಲಿ ಉತ್ತೀರ್ಣರಾಗುವುದು ಅನ್ನುವುದಂತಹ ಶುಭ ಫಲಗಳನ್ನು ಗುರು ಮಹಾಶಯ ಈ ವಿದ್ಯಾರ್ಥಿಗಳಿಗೆ ಅನುಗ್ರಹ ನೀಡ್ತಾ ಇದ್ದಾರೆ. ಮುಖ್ಯವಾಗಿ ಈ ಮ್ಯಾರಿಡ್ ಲೈಫಲ್ಲಿ ಅಂದರೆ ಜೀವನದ ಸಂಗಾತಿಯ ಜೊತೆ ಒಳ್ಳೆಯ ಪ್ರೀತಿಯಿಂದ ಎಫೆಕ್ಷನ್, ಲವ್ ಅನ್ನೋದು ತುಂಬ ಜಾಸ್ತಿ ಆಗುತ್ತೆ. ಒಬ್ರನ್ನೊಬ್ಬರು ಅಂಡರ್ಸ್ಟ್ಯಾಂಡಿಂಗ್, ಅರ್ಥ ಮಾಡಿಕೊಳ್ಳುವಂತಹ ವಿಷಯಗಳಲ್ಲಾಗಿರ್ಬೋದು, ಒಬ್ಬರಿಗೆ ಒಬ್ಬರು ಕೊಡುವಂತಹ ಗೌರವಗಳ ವಿಷಯಗಳಲ್ಲಾಗಿರ್ಬೋದು, ಹೊಂದಾಣಿಕೆ ಮಾಡಿಕೊಂಡು ಅನ್ಯೋನ್ಯತೆಯಿಂದ ದಂಪತಿಗಳು ಜೀವನ ಮಾಡುವುದಕ್ಕೆ ಗುರುಗ್ರಹವು ಅದ್ಭುತವಾಗಿಯೂ ಮೇ 15ರಿಂದ ಅನುಕೂಲವಾಗಿ ತನ್ನ ಶುಭ ಫಲಗಳನ್ನು ಕನ್ಯಾ ರಾಶಿಯವರಿಗೆ ಅನುಗ್ರಹ ಮಾಡ್ತಾ ಇದ್ದಾರೆ. ಇನ್ನು ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿ ಇರುವಂತಹ ಯುವತಿ ಯುವಕರಿಗೆ ಮುಖ್ಯವಾಗಿ ತಮ್ಮ ಪ್ರೀತಿಯನ್ನು ಯಾವುದೇ ಸಮಸ್ಯೆಗಳು ಸವಾಲುಗಳು ಇಲ್ಲದೆ ಮನೆಯವರನ್ನು ಒಪ್ಪಿಸಿ ತಮ್ಮ ಪ್ರೀತಿಯ ಪ್ರೇಮ ವಿಷಯಗಳು ಮದುವೆಯ ವಿವಾಹದ ಕಡೆಗೆ ಸಾಗಿಸುವುದಕ್ಕೆ ಇದು ಅದ್ಭುತ ಅನ್ನತಕ್ಕಂತಹ ಕಾಲ ಅಂತ ಹೇಳಬಹುದು. ನಿಮ್ಮ ಆರೋಗ್ಯವು ಅತ್ಯುತ್ತಮವಾಗಿರುತ್ತೆ. ಹಿಂದಿನ ದಿನಗಳಲ್ಲಿ ನೀವೇನಾದರೂ ಅನಾರೋಗ್ಯ ಸಮಸ್ಯೆಗಳಿಂದ ಬಳಲ್ತಾ ಇದ್ದರೆ ಈ ಗುರು ದಶೆ ನಡೀತಾ ಇರುವಂತಹ ಸಂದರ್ಭಗಳಲ್ಲಿ ಉತ್ತಮವಾದಂತಹ ಆರೋಗ್ಯವನ್ನು ನಿಮ್ಮದೇ ಆಗಿಸಿಕೊಳ್ಳಲು ಈ ಗುರುಗ್ರಹ ಸಂಚಾರ ಅದ್ಭುತವಾಗಿ ನಿಮಗೆ ಅನುಕೂಲವಾಗಿರುತ್ತೆ. ಇನ್ನು ನೀವು ಮಾಡುವಂತಹ ವ್ಯಾಪಾರ ವ್ಯವಹಾರಗಳು ಈ ಮುಂಜಾಗ್ರತೆ ಕ್ರಮಗಳನ್ನು ತೆಗೆದುಕೊಂಡು ಹಂತ ಹಂತವಾಗಿ ನಿಮಗಿರುವಂತಹ ಒಂದು ಸ್ಟ್ರಾಟಜಿಕ್ಲಿಂದ, ಒಂದು ಪ್ಲಾನಿಂಗಿಂದ ನೀವು ಮಾಡ್ತಾ ಇರುವಂತಹ ನಿರ್ಧಾರಗಳಾಗಿರ್ಬೋದು, ನೀವು ತಗೊಳ್ತಾ ಇರುವಂತಹ ಮುಂಜಾಗ್ರತೆ ಕ್ರಮಗಳಾಗಿರ್ಬೋದು, ನಿಮ್ಮ ವ್ಯಾಪಾರ ವಿಸ್ತರಣೆಯಲ್ಲಾಗಿರ್ಬೋದು, ವ್ಯಾಪಾರಗಳಲ್ಲಾಗಿರ್ಬೋದು, ಅತ್ಯಧಿಕ ಲಾಭಗಳನ್ನು ಉಂಟು ಮಾಡುತ್ತೆ ಈ ಸಮಯವು. ಮತ್ತು ಮುಖ್ಯವಾಗಿ ನಿಮ್ಮ ಕುಟುಂಬ ಸದಸ್ಯರ ನಡುವೆ ಒಂದು ಒಳ್ಳೆಯ ಬಾಂಧವ್ಯ ಮತ್ತು ಪ್ರೀತಿ, ಅನುರಾಗ, ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳೋದು, ಒಬ್ಬರಿಗೊಬ್ಬರು ಗೌರವ ಕೊಡೋದು, ನಿಮ್ಮ ಮಾತಿಗೆ ಬೆಲೆ, ನೀವು ತಗೊಳ್ಳುವಂತಹ ನಿರ್ಧಾರಗಳಲ್ಲಿ ನಿಮ್ಮ ಕುಟುಂಬ ಸದಸ್ಯರ ಸಹಕಾರ ಮತ್ತು ಶುಭ ಕಾರ್ಯಗಳು ಅನ್ನುವುದು ಕುಟುಂಬದಲ್ಲಿ ಆಗುವುದಕ್ಕೆ ಈ ಅವಧಿಯು ಅದ್ಭುತವಾಗಿ ನಿಮಗೆ ಅನುಕೂಲವಾಗಿರುವಂತಹ ಪರಿಸ್ಥಿತಿಗಳನ್ನು ಪ್ರಸಾದಿಸುತ್ತೆ. ಮುಖ್ಯವಾಗಿ ಈ ಹಣಕಾಸಿಗೆ ಸಂಬಂಧಪಟ್ಟಿರುವಂತಹ ಫಿನಾನ್ಸ್ ರಿಲೇಟೆಡ್ ಆಗಿರ್ಬೋದು, ಬ್ಯಾಂಕಿಂಗ್ ರಿಲೇಟೆಡ್ ಆಗಿರ್ಬೋದು, ಈ ಚಿಟ್ ಫಂಡ್ಸ್ ಆಗಿರ್ಬೋದು, ಈ ಬಡ್ಡಿ ವ್ಯಾಪಾರ ಮಾಡ್ತಾ ಇರುವಂತಹ ವ್ಯಾಪಾರಸ್ಥರಿಗೆ ತಮ್ಮ ವ್ಯಾಪಾರದಲ್ಲಿ ಅದ್ಭುತವಾದಂತಹ ಲಾಭ, ಆದಾಯ ಮತ್ತು ಹಣಕಾಸಿನ ವ್ಯವಹಾರಗಳಲ್ಲಿ ಶುಭ ವಿಷಯಗಳು ನಡೆಯುವುದಕ್ಕೆ ಗುರು ಮಹಾಶಯ ನಿಮಗೆ ಮೇ 15ರಿಂದ ಅದ್ಭುತವಾಗಿ ಯೋಗಕಾರಕನಾಗಿರುತ್ತಾರೆ. ನಿಮಗಿರುವಂತಹ ಒಂದು ಹೆಸರು, ಗೌರವ, ಕೀರ್ತಿ ಸಮಾಜದಲ್ಲಿ ನಿಮಗೆ ಒಳ್ಳೆಯ ಸ್ಥಾನವನ್ನು, ಮಾನವನ್ನು ನೀಡಿ ಒಬ್ಬ ಗಣ್ಯ ವ್ಯಕ್ತಿಯಾಗಿ ನಿಮ್ಮನ್ನು ಸಮಾಜಕ್ಕೆ ಪರಿಚಯ ಮಾಡುವುದಕ್ಕೆ ಗುರುಗ್ರಹವು ಅನುಕೂಲವಾಗಿರುತ್ತೆ. ಇನ್ನು ರಾಜಕೀಯ ಕ್ಷೇತ್ರದಲ್ಲಿರುವಂತಹ ಗಣ್ಯರಿಗೆ ಒಳ್ಳೆಯ ಗುರುತುವಿಕೆ, ಒಳ್ಳೆಯ ನಾಮಿನೇಟೆಡ್ ಪೋಸ್ಟ್ಗಳನ್ನು ಪಡೆಯುವಂತಹ ಅವಕಾಶಗಳು ಕನ್ಯಾ ರಾಶಿ ಜಾತಕರಿಗೆ ಇರುತ್ತೆ. ಇನ್ನು ವ್ಯವಸಾಯ ಕ್ಷೇತ್ರದಲ್ಲಿ ಕೃಷಿ ಮಾಡ್ತಾ ಇರುವಂತಹ ರೈತರಿಗೆ ಅದ್ಭುತವಾದಂತಹ ಫಲಸಾಯವನ್ನು ಹೊಂದಿ ಅದ್ಭುತವಾದಂತಹ ಬೆಲೆಯಿಂದ ತಾವು ಈ ಬೆಳೆಸಿರುವಂತಹ ಬೆಳೆಯನ್ನು ಈ ಮಾರಾಟ ಮಾಡಲು ಅತ್ಯದ್ಭುತ ಲಾಭಗಳನ್ನು ಪಡೆಯಲು ಮತ್ತು ಹಸು, ಪೌಲ್ಟ್ರಿ ಈ ರೀತಿ ಮುಖ್ಯವಾದಂತಹ ವಿಷಯಗಳಿಂದ ತೋಟಗಾರಿಕೆ, ಮೀನುಗಾರಿಕೆ ಇಂತಹ ಕೃಷಿಯಲ್ಲಿ ಈ ಸಾಧನೆ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಅತ್ಯಧಿಕ ಲಾಭಗಳನ್ನು ಪಡೆಯುವಂತಹ ಯೋಗ ಈ ಕನ್ಯಾ ರಾಶಿಯವರಿಗೆ ಗುರುವಿನ ಅನುಗ್ರಹದಿಂದ ಸಿದ್ಧಿಯಾಗುತ್ತೆ. ಮುಖ್ಯವಾಗಿ ನೀವು ತುಂಬ ದಿನಗಳಿಂದ ಕೆಲವೊಂದು ಸಮಸ್ಯೆಗಳಿಗೆ ಪರಿಷ್ಕಾರವನ್ನು ಹುಡುಕುತ್ತಾ ಆ ಪರಿಷ್ಕಾರವನ್ನು ಬಗೆಹರಿಸಬೇಕು ಅನ್ನುವಂತಹ ನಿಮ್ಮ ಸಂಕಲ್ಪವು ಈ ಸಂದರ್ಭದಲ್ಲಿ ಒಳ್ಳೆಯ ಉತ್ತಮ ಪರಿಷ್ಕಾರಗಳನ್ನು ನಿಮಗೆ ಸೂಚನೆ ಮಾಡುತ್ತೆ. ಆ ರೀತಿ ಪರಿಷ್ಕಾರ ಮಾಡುವಂತಹ ದೀರ್ಘಕಾಲದ ಪ್ರಯೋಜನಗಳನ್ನು ನೀಡುವಂತಹ ನೀವು ಮಾಡುವಂತಹ ವ್ಯೂಹ ಮತ್ತು ಪರಿಷ್ಕಾರ ಸೊಲ್ಯೂಷನ್ಸ್ ಅನ್ನೋದು ನಿಮಗೆ ಸಾಕಷ್ಟು ಸಂತೋಷವನ್ನು ತಂದುಕೊಡುತ್ತೆ. ಮುಖ್ಯವಾಗಿ ಈ ಪ್ರೀತಿ ವಿವಾಹ, ಲವ್ ಮ್ಯಾರೇಜಸ್ ಅನ್ನೋದು ಪಾಸಿಬಲ್ ಆಗುತ್ತೆ. ಲವ್ ಮ್ಯಾರೇಜಸ್ಸಲ್ಲಿ ಮುಖ್ಯವಾಗಿ ನಿಮ್ಮ ಪೇರೆಂಟ್ಸ್ನ ಒಪ್ಪಿಸಿ, ಅವರ ಅನುಮೋದನೆಯೊಂದಿಗೆ ಅವರನ್ನು ಒಪ್ಪಿಸಿ ನೀವು ಗ್ರ್ಯಾಂಡಾಗಿ ಆ ಪ್ರೀತಿ ಮಾಡಿರುವಂತಹ ಲವ್ ಮ್ಯಾರೇಜಸ್ಸನ್ನು ಅದ್ಭುತವಾಗಿ ಸಕ್ಸಸ್ಫುಲ್ ಮಾಡ್ಕೊಳ್ಳೋದಕ್ಕೆ ಈ ಕಾಲ ಅನುಕೂಲವಾಗಿರುತ್ತೆ. ಮುಖ್ಯವಾಗಿ ಯಾರಾದರೂ ಬ್ಯಾಂಕ್ ಲೋನ್ ತಗೊಂಡು ಮನೆ ಕಟ್ಕೋಬೇಕು, ಒಂದು ಮನೆ ನಿರ್ಮಾಣ ಮಾಡಬೇಕು, ಒಂದು ಒಳ್ಳೆಯ ಕನಸಿನ ಗೃಹವನ್ನು ಪಡಿಬೇಕು ಅನ್ನುವಂತಹ ಗೃಹಯೋಗ, ಬ್ಯಾಂಕ್ ಕೊಡುವಂತಹ ಸಾಲ ಅಂದರೆ ಆ ರೀತಿ ಬೇಕಾಗಿರುವಂತಹ ಸಾಲ ಆಗಿರ್ಬೋದು, ಲೋನ್ ಅಪ್ಲೈ ಮಾಡಿದರೆ ಅಂತಹ ವಿಷಯಗಳಲ್ಲಿ ನಿಮಗೆ ಅನುಕೂಲವಾಗಿ ಗೃಹ ನಿರ್ಮಾಣ ಮಾಡುವುದಕ್ಕೆ ಅನುಕೂಲವಾಗಿರುತ್ತೆ. ಇನ್ನು ನಿಮ್ಮ ಸಂತಾನದ ವಿವಾಹ ವಿಷಯಗಳು ಮುಖ್ಯವಾಗಿ ಈಗ ನೋಡ್ತಾ ಇದ್ದೀವಿ ನಾವು, ತುಂಬ ಜನ ಒಬ್ಬರೇ ಸಂತಾನ, ಅದರಲ್ಲಿಯೂ ಹೆಣ್ಣುಮಕ್ಕಳು ಒಬ್ಬರೇ ಸಂತಾನ. ಈ ವಿವಾಹ ಮಾಡಿಕೊಡ್ತಾರೆ, ತುಂಬ ಚೆನ್ನಾಗಿ ಅದ್ಧೂರಿ ಮಾಡಿಕೊಡ್ತಾರೆ. ಅವರಿಗಿರುವಂತಹ ಒಂದು ಸ್ಥಾನದಿಂದ, ಅವರಿಗಿರುವಂತಹ ಅನುಕೂಲತೆಯಿಂದ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಆದರೆ ಈ ಕನ್ಯಾ ರಾಶಿಯವರಿಗೆ ಮುಖ್ಯವಾಗಿ ಕೆಲವರಿಗೆ ಒಬ್ಬರೇ ಹೆಣ್ಮಕ್ಳಿರುವಾಗ ಅವರಿಗೆ ಮದುವೆ ಮಾಡಿಕೊಡುವಂತಹ ಸಂದರ್ಭಗಳಲ್ಲಿ ಸಾಕಷ್ಟು ಭಾವೋದ್ವೇಗಕ್ಕೆ, ಮನೋಚಿಂತೆಗೆ, ಅಯ್ಯೋ ಇರೋ ಮಗಳು ಇಷ್ಟು ದಿನ ಎಷ್ಟು ಪ್ರೀತಿ ವಿಶ್ವಾಸದಿಂದ ಬೆಳೆಸಿದ್ದೇವೆ, ಪ್ರಾಣ ಅಂದ್ಕೊಂಡು ಬೆಳೆಸಿದ್ದೇವೆ, ಈಗ ಬೇರೆ ಮನೆಗೆ ಹೋಗ್ತಾ ಇದ್ದಾರೆ, ಬೇರೆ ವ್ಯಕ್ತಿಯ ಬೇರೆ ಫ್ಯಾಮಿಲಿಗೆ ಸೇರ್ಕೊಳ್ತಾ ಇದ್ದಾರೆ, ಯಾವ ರೀತಿ ಇರ್ತಾರೋ ಅನ್ನುವಂತಹ ಒಂದು ಸಣ್ಣ ಅಂದರೆ ಚಿಕ್ಕ ವಯಸ್ಸಿನಿಂದ ಬೆಳೆಸಿರುವಂತಹ ಪ್ರೀತಿ ವ್ಯಾಮೋಹ ಅನ್ನೋದು ಮತ್ತೊಂದು ಇವರಿಗೆ ಸ್ವಲ್ಪ ತಾಯಿ ತಂದೆಗೆ ಸ್ವಲ್ಪ ಮನೋಚಿಂತೆಯನ್ನು ಕೊಡುತ್ತೆ, ಮಾನಸಿಕವಾಗಿ ಆತಂಕವನ್ನು ಕೊಡುತ್ತೆ. ದೂರ ಆಗ್ತಾ ಇದ್ದಾಳೆ, ಮುದ್ದಾದಿ ಸಾಕಿರುವಂತಹ ಮಗಳು ಬೇರೆ ಮನೆಗೆ ಹೋಗ್ತಾ ಇದ್ದಾರೆ ಅನ್ನುವಂತಹ ಒಂದು ಈ ಮಾನಸಿಕ ಆತಂಕ ಆಗಿರ್ಬೋದು, ಮಾನಸಿಕವಾಗಿ ಚಿಂತೆ ಆಗಿರ್ಬೋದು ಇವರನ್ನು ಕಾಡ್ತಾ ಇರುತ್ತೆ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ದೂರ ಪ್ರಯಾಣಗಳು ನಿಮಗೆ ಕಲಿತು ಬರುತ್ತೆ. ಏನಾದರೂ ಮುಖ್ಯವಾದ ಕೆಲಸದ ಮೇಲೆ ಅಥವಾ ಆರ್ಥಿಕ ಮತ್ತು ಯಾವುದೇ ಬೇರೆ ವಿಷಯಗಳ ಅನುಕೂಲತಕ್ಕಾಗಿ ನೀವು ಮಾಡುವಂತಹ ದೂರ ಪ್ರಯಾಣಗಳು ನಿಮಗೆ ಕಲಿತು ಬರುತ್ತೆ. ಆದರೆ ಇಲ್ಲಿ ಅಕ್ಟೋಬರ್ 18ರಿಂದ ಗುರು ಈ ವಕ್ರಗಮನವನ್ನು ಮಾಡುತ್ತಾ ಏನು ಮಾಡ್ತಾ ಇದ್ದಾರೆ ಅಂದರೆ, ಮುಖ್ಯವಾಗಿ ಈ ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಟ್ರಾನ್ಸಿಟ್ ಆಗ್ತಾ ಇದ್ದಾರೆ. ಈ ಟ್ರಾನ್ಸಿಟ್ ಆಗಿರುವ ಸಂದರ್ಭದಲ್ಲಿ ಈ ಕನ್ಯಾ ರಾಶಿಯವರಿಗೆ ಏಕಾದಶದಲ್ಲಿ ಯಾರು ಗುರು ಬರ್ತಾರೆ. ಏಕಾದಶವ ಅದೃಷ್ಟ ಸ್ಥಾನ, ಅದ್ಭುತ ಸ್ಥಾನ, ಲಾಭಸ್ಥಾನ ಆಗಿರುವಂತಹ ಪುಣ್ಯಸ್ಥಾನ ಆಗಿರುವಂತಹ ಏಕಾದಶ ಭಾವದಲ್ಲಿ ಇವರಿಗೆ ಸಾಕಷ್ಟು ಅದೃಷ್ಟಗಳು ಒಲಿತು ಬರುತ್ತೆ. ಹಣಕಾಸಿನ ಪರಿಸ್ಥಿತಿ ಅದ್ಭುತವಾಗಿ ಇವರಿಗೆ ಕೂಡಿ ಬರುತ್ತೆ. ಮಾಡುವಂತಹ ಆರ್ಥಿಕ ವ್ಯವಹಾರಗಳಾಗಿರ್ಬೋದು, ವ್ಯಾಪಾರಗಳಾಗಿರ್ಬೋದು, ಯಾವುದೇ ವೃತ್ತಿ ಉದ್ಯೋಗಗಳಲ್ಲಾಗಿರ್ಬೋದು, ಹಣಕಾಸಿನ ಸುರಿಮಳೆ ಅನ್ನುವ ರೀತಿಯಲ್ಲಿ ಇವರಿಗೆ ಸಾಕಷ್ಟು ಆದಾಯ ಮಾರ್ಗಗಳನ್ನು, ಆದಾಯ ಮತ್ತು ಆದಾಯಕ್ಕೆ ತಕ್ಕಂತೆ ವಿವಿಧ ಮಾರ್ಗಗಳ ಮುಖಾಂತರ ಧನಾಗಮನವನ್ನು ಇವರಿಗೆ ಅನುಕೂಲ ಮಾಡಿಕೊಡುತ್ತೆ. ಯಾವಾಗವರೆಗಿರುತ್ತೆ ಅಂದರೆ ಅಕ್ಟೋಬರ್ 18ರಿಂದ ಡಿಸೆಂಬರ್ 5ರವರೆಗೂ ಈ ಗುರು ಈ ಮುಖ್ಯವಾಗಿ ಕಟಕ ರಾಶಿಯಲ್ಲಿರ್ತಾರೆ. ಆ ಸಂದರ್ಭದಲ್ಲಿ ಕನ್ಯಾ ರಾಶಿಯವರಿಗೆ ತಗೊಂಡ್ರೆ ಏಕಾದಶ ಭಾವದಲ್ಲಿ ಸಂಚಾರ ಮಾಡ್ತಾ ಇರ್ತಾರೆ. ಆದ್ದರಿಂದ ಈ ಡಿಸೆಂಬರ್ ಅಂದರೆ ಅಕ್ಟೋಬರ್ 18ರಿಂದ ಡಿಸೆಂಬರ್ 5ರವರೆಗೂ ಅದ್ಭುತವಾಗಿರುತ್ತೆ. ಒಂದು 46 ದಿನಗಳ ಕಾಲ ಏಕಾದಶ ಭಾವದಲ್ಲಿ ಇರುತ್ತೆ. ಮತ್ತೆ ಡಿಸೆಂಬರ್ 5 ಮೇಲೆ ಮತ್ತೆ ರಿಟರ್ನ್ ಏನಾಗುತ್ತೆ, ಮಿಥುನ ರಾಶಿಯವರೆಗೆ ದಶಮದಲ್ಲಿ ಗುರು ಬಂದು ಸೆಟ್ಲ್ ಆಗ್ತಾರೆ. ಆದ್ದರಿಂದ ಡಿಸೆಂಬರ್ ತಿಂಗಳಲ್ಲಿ ನೋಡಿದರೆ ಇವರಿಗೆ ವೃತ್ತಿ ಉದ್ಯೋಗಗಳಲ್ಲಿ ಅಂದರೆ ಏನಕ್ಕೆ ಏನಾದರೂ ಅನ್ಎಂಪ್ಲಾಯ್ಡ್ ಉದ್ಯೋಗಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರ್ತಾರೆ ನಿರುದ್ಯೋಗಿಗಳು, ಅಂತಹವರಿಗೆ ಉತ್ತಮವಾದಂತಹ ಉನ್ನತ ವಿದ್ಯಾಲಯ ಸಂಸ್ಥೆಗಳಲ್ಲಿ ಉನ್ನತವಾದಂತಹ ಹುದ್ದೆಗಳು ಉದ್ಯೋಗಗಳು ಪಡೆಯುವಂತಹ ಉತ್ತಮ ಪ್ಯಾಕೇಜ್ನೊಂದಿಗೆ ಉದ್ಯೋಗ ಗಳಿಸುವಂತಹ ಅವಕಾಶಗಳು ನಿರುದ್ಯೋಗಿಗಳಿಗೆ ಸಿಗುತ್ತೆ. ಇನ್ನು ಲೈಫಲ್ಲಿ ಸೆಟ್ಲಾಗೋ ಥರ ಒಂದು ಸ್ಥಿರವಾದ ಆದಾಯವನ್ನು ಕೊಡುವಂತಹ ಮಾರ್ಗಗಳು ಅನ್ವಯವಾಗುತ್ತೆ. ಅಂದರೆ ಈಗ ನೋಡ್ತಾ ಇದ್ದೀವಿ, ತುಂಬ ಉದ್ಯೋಗಗಳಲ್ಲಿ ಸ್ಟೆಬಿಲಿಟಿ ಇಲ್ಲ, ಸ್ಥಿರತ್ವ ಇಲ್ಲ, ಯಾವ ರೀತಿ ಯಾವ ತಿಂಗಳಲ್ಲಿ ಏನಾಗುತ್ತೋ ಗೊತ್ತಿಲ್ಲ, ಈ ರೀತಿ ಇರುತ್ತೆ. ಆದರೆ ಕನ್ಯಾ ರಾಶಿಯವರಿಗೆ ಸಿಗುವಂತಹ ಉದ್ಯೋಗಗಳಲ್ಲೂ ಎಷ್ಟೇ ವರ್ಷ ಕಂಟಿನ್ಯೂ ಮಾಡಲಿ ಆದಾಯಕ್ಕೆ ಚಿಂತೆ ಇರಲ್ಲ. ಅಂತಹ ಅದ್ಭುತವಾದ ಸ್ಟೆಬಿಲಿಟಿ, ಫಿನಾನ್ಷಿಯಲ್ ಸ್ಟೆಬಿಲಿಟಿ ಇರುವಂತಹ ಉದ್ಯೋಗಗಳನ್ನು ಪಡೆಯುವಂತಹ ಯೋಗ ಕನ್ಯಾ ರಾಶಿಯವರಿಗೆ ಗುರು ಅದ್ಭುತವಾಗಿ ಅನುಗ್ರಹ ನೀಡ್ತಾ ಇದ್ದಾರೆ. ಇನ್ನು ವಿದೇಶಗಳಲ್ಲಿ ಮಾಡುವಂತಹ ಉದ್ಯೋಗ ಪ್ರಯತ್ನಗಳಾಗಿರ್ಬೋದು, ವ್ಯಾಪಾರ ಪ್ರಯತ್ನಗಳಾಗಿರ್ಬೋದು, ವಿದ್ಯಾ ಪ್ರಯತ್ನಗಳಾಗಿರ್ಬೋದು, ಅತ್ಯಂತ ಅನುಕೂಲವಾಗಿ ನಿಮ್ಮ ಯೋಚನೆಗಳಿಗೆ ತಕ್ಕಂತೆ, ಪ್ರಯತ್ನಗಳ ತಕ್ಕಂತೆ ಅದ್ಭುತವಾದಂತಹ ಅವಕಾಶಗಳನ್ನು ತಂದುಕೊಡುತ್ತೆ. ಇನ್ನು ಉದ್ಯೋಗದ ವಿಷಯದಲ್ಲಿ ನಿಮಗೆ ಈ ಸಂದರ್ಭದಲ್ಲಿ ಕೆಲವೊಂದು ಜವಾಬ್ದಾರಿಗಳನ್ನು, ನಿಮಗೆ ಗೊತ್ತಿಲ್ಲದೆ ಇರುವಂತಹ ಕೆಲವೊಂದು ಜವಾಬ್ದಾರಿಗಳನ್ನು ನಿಮಗೆ ಒಪ್ಪಿಸ್ತಾರೆ ನಿಮ್ಮ ಮೇಲಧಿಕಾರಿಗಳು. ನಿಮ್ಮಲ್ಲಿರುವಂತಹ ಸಹಜವಾಗಿ ನಿಮ್ಮಲ್ಲಿರುವಂತಹ ಪ್ರತಿಭೆ, ಸಾಮರ್ಥ್ಯ ಮತ್ತು ಟ್ಯಾಲೆಂಟನ್ನು ನೋಡಿ ಕೆಲವೊಂದು ರೆಸ್ಪಾನ್ಸಿಬಿಲಿಟಿನ ವಹಿಸ್ತಾರೆ. ಆದರೆ ಈ ಸಂದರ್ಭದಲ್ಲಿ ಸ್ವಲ್ಪ ನೀವು ಸ್ಟ್ರಾಟಜಿ ತಿಳುವಳಿಕೆನ ಯೂಸ್ ಮಾಡಬೇಕಾಗಿರುತ್ತೆ. ಎಲ್ಲ ವಿಷಯಗಳನ್ನು ನೋಡಿ ಓವರ್ ಕಾನ್ಫಿಡೆನ್ಸಿಂದ ಇದು ಕೊಡ್ತೀನಿ ಅಂದರೆ ಒಳ್ಳೆಯ ಹೆಸರು ಪಡಿಬೇಕು, ಬೇಗ ಪ್ರಮೋಷನ್ ಬರಬೇಕು, ಅಥವಾ ಉನ್ನತ ನಿಮ್ಮ ಮೇಲಧಿಕಾರಿಗಳ ದೃಷ್ಟಿಯಲ್ಲಿ ಬೀಳಬೇಕು, ಹಾರ್ಡ್ ವರ್ಕ್ ಮಾಡೋಣ, ಕಷ್ಟಪಡೋಣ ಅನ್ನೋದು ಓಕೆ, ಉತ್ತಮ, ಇಲ್ಲ ಅಂತ ಹೇಳಿಲ್ಲ. ಆದರೆ ಕೊಡುವಂತಹ ಜವಾಬ್ದಾರಿಗಳು ಓವರ್ ಕಾನ್ಫಿಡೆನ್ಸಿಂದ ನಾನು ಅದನ್ನು ಮಾಡ್ತೀನಿ, ಇದನ್ನು ಮಾಡ್ತೀನಿ, ಮತ್ತೊಂದು ಮಾಡ್ತೀನಿ ಅಂತ ಎಲ್ಲ ನಿಮ್ಮ ತಲೆ ಮೇಲೆ ಹಾಕ್ಕೊಳ್ಳೋ ಕಾರಣದಿಂದ ಕೆಲವೊಂದು ಏನು ಮಾಡ್ತೀರಾ, ಕೆಲವೊಂದು ವಿಷಯಗಳನ್ನು ವಿತಿನ್ ಟೈಮ್ ಲೈನಲ್ಲಿ ಫಿನಿಶ್ ಮಾಡೋಕ್ಕಾಗಲ್ಲ. ನಿಮ್ಮ ಏಕಾಗ್ರತೆಗೊಂದು ಸವಾಲಾಗಿರುತ್ತೆ, ಯಾವುದ್ರ ಮೇಲೂ ಕಂಪ್ಲೀಟಾಗಿ ಫೋಕಸ್ ಮಾಡೋಕ್ಕಾಗೋದಿಲ್ಲ. ಆದ್ದರಿಂದ ನಿಮಗೆ ಏನು ಗೊತ್ತೋ ಆ ವಿಷಯಗಳನ್ನು ಮಾತ್ರ ನೀವು ಮುಂದೆ ಪ್ರಿಫರೆನ್ಸ್ ಕೊಟ್ಬಿಟ್ಟು, ಪ್ರಯಾರಿಟಿ ಕೊಟ್ಬಿಟ್ಟು ಅದನ್ನು ಒಪ್ಕೊಳ್ಳಿ.
ಓವರ್ ಕಾನ್ಫಿಡೆನ್ಸ್, ಸರಿ ತಗೊಳ್ಳೋಣ ಆಮೇಲೆ ಕಲ್ತ್ಕೊಳ್ಳೋಣ ಅಲ್ಲ, ನಿಮಗೆ ಗೊತ್ತಿದ್ದರೆ ಆ ವಿಷಯಗಳು, ಅದರಲ್ಲಿ ನಾಲೆಡ್ಜ್ ಇದ್ದರೆ ಮಾತ್ರ ಅಂತಹ ಜವಾಬ್ದಾರಿಗಳನ್ನು ವಹಿಸಿಕೊಳ್ಳಿ. ಅಥವಾ ನಿಮಗೆ ಕೆಟ್ಟ ಹೆಸರು ಬರುವಂತಹ ಮತ್ತು ಈ ಅಧಿಕ ಒತ್ತಡಕ್ಕೆ ಒಳಗಾಗುವಂತಹ ಪರಿಸ್ಥಿತಿಗಳು ಬರಬಹುದು. ಈ ವಿಷಯದಲ್ಲಿ ಕನ್ಯಾ ರಾಶಿಯವರು ಹುಷಾರಾಗಿರಬೇಕಾಗಿರುತ್ತೆ. ಇನ್ನು ಇದೇ ಹಂತದಲ್ಲಿ ಹಣಕಾಸಿನ ವ್ಯವಹಾರಗಳಲ್ಲಿ ವಿಷಯಗಳಲ್ಲಿ ಅದ್ಭುತವಾಗಿ ಧನಾಗಮನ ಆಗೋದ್ರಿಂದ ಫಿನಾನ್ಷಿಯಲ್ ಆಗಿ ಸೆಟ್ಲ್ ಆಗ್ತೀರಾ. ಹಣಕಾಸಿನ ವಿಷಯಗಳಲ್ಲಿ ಯಾವುದೇ ರೀತಿ ತೊಂದರೆ ಇರಲ್ಲ, ಉತ್ತಮವಾದ ಸೇವಿಂಗ್ಸ್ ಇರುತ್ತೆ. ಬಂದಿರುವಂತಹ ಧನವನ್ನು, ಆದಾಯವನ್ನು ಸೇವಿಂಗ್ಸ್ ಮಾಡೋದಕ್ಕೆ ಇಂಪಾರ್ಟೆನ್ಸ್ ಕೊಡ್ತೀರಾ. ಇನ್ನು ನಿಮ್ಮ ಇಂದಿನ ದಿನಗಳಲ್ಲಿ ಏನಾದರೂ ನಿಮ್ಮ ಪೋಷಕರ, ತಾಯಿ ತಂದೆಯರ ಆರೋಗ್ಯ ಏನಾದರೂ ಸಮಸ್ಯೆ ಉಂಟಾಗಿದ್ದರಲ್ಲಿ, ಬಟ್ ಈ ಸಂದರ್ಭದಲ್ಲಿ ಅವರ ಆರೋಗ್ಯ ಉತ್ತಮವಾಗಿ ಗುಣಮುಖರಾಗ್ತಾರೆ, ಸುಧಾರಿಸ್ಕೊಳ್ತಾರೆ. ಇನ್ನು ಈ ಶತ್ರುಗಳ ಮೇಲೆ ಮೇಲ್ಗೈ ನಿಮ್ಮದಾಗುತ್ತೆ. ಏನಾದರೂ ನಿಮ್ಮ ಕೆಟ್ಟಂದ ಬಯಸೋರು ನಿಮ್ಮ ವೃದ್ಧಿಗೆ ಆತಂಕಗಳನ್ನು ತಂದುಕೊಡೋಗೆ ನೀವು ಬೆಳೀತಾ ಇರುವಂತಹ ಒಂದು ರೀತಿ, ನೀವು ಬೆಳೀತಾ ಇರುವಂತಹ ಒಂದು ಸ್ಥಾನ, ಪಡಿತಾ ಇರುವಂತಹ ಅವಕಾಶಗಳು ಅವರಿಗೆ ಒಂದು ಜಲಸಿಯನ್ನು ಹುಟ್ಟಿಸುತ್ತೆ. ಆದ್ದರಿಂದ ಅವ್ರಿಗೆ ನೀವು ಅವ್ರನ್ನ ಮೀರಿ, ಎಕ್ಸ್ಪೆಕ್ಟೇಷನ್ಸ್ ಮೀರಿ ನೀವು ಡೆವಲಪ್ ಆಗ್ತೀರಾ ಅಂತ ಹೇಳ್ಬೋದು. ಇನ್ನು ಲಾಭಸ್ಥಾನದಲ್ಲಿರುವಂತಹ ಗುರು ಯಾವಾಗಲಿಂದ ಅಕ್ಟೋಬರ್ 18ರಿಂದ ಡಿಸೆಂಬರ್ 5ರವರೆಗೂ ಏಕಾದಶ ಭಾವದಲ್ಲಿ ಕನ್ಯಾ ರಾಶಿಯವರಿಗೆ ಲಾಭಸ್ಥಾನದಲ್ಲಿ ಇರ್ತಾರೆ. ಅಂತಹ ಸಮಯದಲ್ಲಿ ಆಕಸ್ಮಿಕವಾಗಿ ಧನಯೋಗ ಅನ್ನೋದು ಪ್ರಾಪ್ತಿಯಾಗುತ್ತೆ. ಮುಖ್ಯವಾಗಿ ಈ ಗಂಡ ಹೆಂಡತಿಯ ನಡುವೆ, ದಂಪತಿಗಳ ನಡುವೆ ಈ ಪ್ರೀತಿ ಅನುರಾಗ ಅನ್ನೋದು ದೃಢವಾಗಿ ಇವರಿಗೆ ಅನ್ಯೋನ್ಯತೆಯನ್ನು ಕಾಪಾಡುತ್ತೆ. ದಶಮಂ ಇನ್ನು ಮುಖ್ಯವಾಗಿ ಕೆಲವೊಂದು ವಿಷಯಗಳಲ್ಲಿ ಈ ದಶಮದಲ್ಲಿ ಗುರು ಸಂಚಾರ ನಡೀತಾ ಇರುವಂಥ ಸಂದರ್ಭಗಳಲ್ಲಿ ಗುರು ಏನಾದರೂ ಅನುಕೂಲವಾಗಿಲ್ಲ, ಗುರು ಅಂದರೆ ಅನುಕೂಲವಾಗಿಲ್ಲ ಅಂದರೆ ಕೆಲವೊಂದು ಆತಂಕಗಳು, ಸಮಸ್ಯೆಗಳು ಸೃಷ್ಟಿ ಮಾಡ್ತಾನೆ ಬಿಟ್ಟು ಯಾವುದೇ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಯಾವುದೇ ಅಶುಭ ವಿಷಯಗಳನ್ನು ನಡೆಸ್ಕೊಡಲ್ಲ. ಏನಾಗುತ್ತೆ, ಏನಾದರೂ ಗುರು ಅನುಕೂಲ ಇಲ್ಲದಿದ್ದರೆ ಕೆಲವೊಂದು ವಿಷಯಗಳಲ್ಲಿ ಅಧಿಕಾರ ನಾಶನ, ಅಂದರೆ ನಿಮಗೆ ಸಿಗ್ತಾ ಇರುವಂತಹ ಒಂದು ಒಳ್ಳೆಯ ಹುದ್ದೆ ಆಗಿರಲಿ, ನೀವು ಓವರ್ ಕಾನ್ಫಿಡೆನ್ಸಿಂದ ನೀವು ಜವಾಬ್ದಾರಿಗಳನ್ನು ತಗೊಂಡು ಅದನ್ನು ಮೀಟ್ ಮಾಡೋದರಲ್ಲಿ ಫೇಲ್ಯೂರ್ ಆಗಿ ನಿಮಗೆ ಬರಬೇಕಾಗಿರುವಂತಹ ಅಧಿಕಾರ ಹುದ್ದೆಗಳನ್ನು ಪಡೆಯದೆ ಕೈ ಜಾರಿ ಹೋಗುವುದು, ಅಥವಾ ನಿಮಗೆ ಗೌರವ ಭಂಗ ಆಗುವುದು, ಕೆಲವೊಂದು ವಿಷಯಗಳಲ್ಲಿ ನಿಮ್ಮ ಗೌರವವನ್ನು ಕಳ್ಕೊಳ್ಳೋದು, ಮತ್ತು ನಿಮ್ಮ ಸಂತಾನಿಗೆ ಆಗಾಗ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು ಈ ರೀತಿ ಉಂಟಾಗ್ತಾ ಇರುತ್ತೆ. ಸೊ ಆದ್ದರಿಂದ ಈ ರೀತಿ ಅನುಕೂಲವಾಗಬೇಕು ಗುರುಗ್ರಹವು, ಅನುಕೂಲ ಫಲಗಳು, ಶುಭ ಫಲಗಳು ಪಡೆಯಬೇಕಂದ್ರೆ ಪ್ರತಿ ಗುರುವಾರ ಶ್ರೀ ದತ್ತಾತ್ರೇಯರ ಆರಾಧನೆ, ಶ್ರೀ ಗುರುರಾಯರ ಆರಾಧನೆ ಮಾಡುವುದು, ಅವರ ಶ್ಲೋಕ ಜಪ ತಪವನ್ನು ಆರಾಧನೆ ಮಾಡ್ತಾ ಇರೋದು, ಈ ರೀತಿ ಮಾಡ್ಕೊಳ್ತಾ ಇದ್ದರೆ ಅದ್ಭುತವಾಗಿರುವಂತಹ ಫಲಗಳು ಸಿಗುತ್ತೆ. ಮತ್ತು ಮತ್ತಷ್ಟು ಶುಭ ಫಲಗಳು ಬೇಕು, ಗುರುಬಲ ಜಾಸ್ತಿ ಆಗಬೇಕು ಅಂದರೆ ಈ ದಾರಿಯಲ್ಲಿರ್ತಾ ಇರುವಂತಹ ಬೀದಿ ನಾಯಿಗಳಿಗಾಗಿರ್ಬೋದು ಸ್ವಲ್ಪ ಆಹಾರವನ್ನು ನೀಡಬೇಕಾಗಿರುತ್ತೆ ಗುರುವಾರದ ದಿನ. ಮತ್ತು ಈ ಗುರುವಾರದ ದಿನ 1.25 kg ಕಡಲೆಕಾಳು ಜೊತೆಗೆ ಒಂದು ಅರಿಶಿನ ವರ್ಣ ಯೆಲ್ಲೋ ಕಲರಲ್ಲಿರುವಂತಹ ವಸ್ತ್ರವನ್ನು ತಾಂಬೂಲಾದಿ ದಕ್ಷಿಣಾದಿ ಸಮೇತ ಅಲ್ಲಿ ಪಂಡಿತರಿಗೆ ಬ್ರಾಹ್ಮಣರಿಗೆ ದಾನ ನೀಡಿ ಅವರಿಂದ ಆಶೀರ್ವಾದ ಪಡೆಯೋದು, ಹಿರಿಯರಿಗೆ ಗುರುಸ್ಥಾನದಲ್ಲಿರುವಂತಹ ವ್ಯಕ್ತಿಗಳಿಗೆ ಗೌರವ ಮಾಡುವುದು, ಗೌರವ ಕೊಡೋದು, ಅವರ ಆಶೀರ್ವಾದ ಪಡೋದ್ರಿಂದ ನಿಮಗೆ ಉತ್ತಮವಾದಂತಹ ಗುರುವಿನ ಆಶೀರ್ವಾದ ಅನ್ನೋದು ಸಿಗುತ್ತೆ ಅಂತ ಹೇಳುತ್ತಾ ಒಟ್ಟಾಗಿ ಕನ್ಯಾ ರಾಶಿಯವರಿಗೆ ದಶಮ ಮತ್ತು ಏಕಾದಶ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರುವಂತಹ ಗುರು ಅದ್ಭುತ ಅದೃಷ್ಟ ಫಲಗಳನ್ನು ಕೊಡ್ತಾ ಇದ್ದಾರೆ. ಭಯ ಬೀಳುವಂತಹ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.